ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ ರೀ. Pooja Adugemane ಗೆ ಎಲ್ಲರಿಗೂ ಸ್ವಾಗತ. ನಾ ಇವತ್ತು ಕೆಂಪು ಮೆಣಸಿನಕಾಯಿ ಚಟ್ನಿನ ತುಂಬಾ ಸುಲಭವಾಗಿ 10 ನಿಮಿಷದಲ್ಲಿ ಯಾವ ರೀತಿ ಮಾಡೋದು ಅಂತೇಳಿ ತೋರ್ಸಾಕತ್ತೀನಿ. ಸೊ ಇದಕ್ಕೆ ನಾವು ಕೆಂಪು ಖಾರ ಅಂತೇವಿ, ಒಬ್ಬೊಬ್ರು ಕೆಂಪು ಮೆಣಸಿನ್ಕಾಯಿ ಚಟ್ನಿ ಅಂತಾರೆ, ಮತ್ತು ಒಂದೊಂದು ಕಡೆ ರಂಜಕ ಅಂತ ಕೂಡ ಅಂತಾರೆ. ಸೊ ಇದನ್ನು ನಾನು ಹೆಂಗೆ ಮಾಡೋದು ಅಂತೇಳಿ ತೋರಿಸ್ತೀನಿ, ನೋಡೋಣ ಬರ್ರಿ. ನಾ ಇಲ್ಲಿ ಮೊದಲಿಗೆ ಈ ಥರ ಮೆಣಸಿನ್ಕಾಯಿನ ಎರಡು ಭಾಗವಾಗಿ ಮಾಡೇ ಇಟ್ಕೊಳತೇನಿ. ಒಂದು ಪ್ಲೇಟ್ ಒಳಗೆ ಹಾಕಿ ಎಲ್ಲನೂ ಕೂಡ ಇದೇ ರೀತಿನ ಮಾಡಿ ಇಟ್ಕೋತೇನಿ. ಸೊ ನೋಡಾಕತ್ತಿರ್ಬೋದು ನೀವು, ಎಲ್ಲನೂ ಕೂಡ ಕಟ್ ಮಾಡಿ ಇಟ್ಕೊಂಡೇನಿ. ಇವಾಗ ನಾನು ಒಲೆ ಮೇಲೆ ಒಂದು ತವಾನ ಇಟ್ಬಿಟ್ಟು ಅದ್ರೊಳಗೆ ಮೆಣಸಿನ್ಕಾಯಿನ ಹಾಕತ್ತೇನಿ. ಅದಕ್ಕೆ ಮೇಲೆ ಸ್ವಲ್ಪ 1 ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆನ ಹಾಕಿಬಿಟ್ಟು ಚೆನ್ನಾಗಿ ಹುರಿದು ತಗೋಬೇಕು. ಮಿನಿಮಮ್ ಒಂದು 10 ನಿಮಿಷನಾದರೂ ಈ ರೀತಿ ತವಿ ಒಳಗೆ ಹಾಕಿ ಹುರ್ಕೋಬೇಕು. ಈ ರೀತಿ ಮೆಣಸಿನ್ಕಾಯಿನ ಹುರಿದು ಮಾಡೋದು ಭಾಳ ಇಂಪಾರ್ಟೆಂಟ್ ಆಕೈತಿ. ಈ ರೀತಿ ಹುರಿದು ಮಾಡಲಿಲ್ಲ ಅಂತಂದ್ರೆ ಖಾರ ಚಲೋ ಆಗೋದಿಲ್ಲ. ಸೊ ಇವಾಗ ಕರೆಕ್ಟಾಗಿ ಫ್ರೈ ಆಗಿದಾವ, ನೋಡಾಕತ್ತಿರ್ಬೋದು ನೀವು ಯಾವ ರೀತಿ ಫ್ರೈ ಆಗಿದಾವ ಅಂತೇಳಿ. ಈ ರೀತಿನ ನಾವು ಫ್ರೈ ಮಾಡ್ಕೊಂಡು ತಗೋಬೇಕು. ಇದನ್ನು ನಾವು ಇವಾಗ ಒಂದು ಪ್ಲೇಟಿಗೆ ತೆಗೆದು ಇಟ್ಕೊಳಕಂತೇನಿ. ತೆವಿಯಿಂದ ತೆಗೆದ್ಮ್ಯಾಗ ಒಂದು 10 ನಿಮಿಷನಾದರೂ ಆರೋದಕ್ಕೆ ಬಿಡಬೇಕು. ಸೊ ಇಲ್ಲಿ ನಾನು ತೋರ್ಸಾಕತ್ತೇನೆ ನಿಮ್ಗೆ, ಆರಿ ಆಗಿದಾವೆ ಇವಾಗ ಎಲ್ಲ ಪರ್ಫೆಕ್ಟಾಗಿ ಆರಿದಾವ. ಇವಾಗ ನಾನು ಒಂದು ಮಿಕ್ಸಿ ಜಾರ್ನ ತೊಗೊಂಡ್ಬಿಟ್ಟು ಅದ್ರೊಳಗೆ ಈ ಮೆಣಸಿನ್ಕಾಯಿನ ಹಾಕಾತೇನಿ. ಮೆಣಸಿನ್ಕಾಯಿ ಚಲೋತ್ತಾಗೆ ಆರಿದ ಮ್ಯಾಗ ನಾ ಇಲ್ಲಿ 1 ಟೇಬಲ್ ಸ್ಪೂನ್ ಆಗುವಷ್ಟು ಜೀರಿಗೆನ ಹಾಕಾತೀನಿ ಮತ್ತು ಸ್ವಲ್ಪ ಬೆಲ್ಲನೂ ಕೂಡ ಸೇರ್ಸಾಕತ್ತೀನಿ. ನೆಕ್ಸ್ಟ್ ನಾ ಇಲ್ಲಿ ಸ್ವಲ್ಪ ಬೆಳ್ಳುಳ್ಳಿ ಹೆಸಳನ್ನು ಕೂಡ ಹಾಕಾತೀನಿ. ಸ್ವಲ್ಪ ಹುಣಸೆ ಹಣ್ಣನ್ನು ಕೂಡ ಹಾಕಬೇಕು. ಒಂದು ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ನಾನು ಇಲ್ಲಿ ಉಪ್ಪನ್ನು ಸೇರ್ಸಾಕತ್ತೀನಿ. ಉಪ್ಪನ್ನು ಸೇರಿಸಿದ ನಂತರ ಇದನ್ನು ಚೆನ್ನಾಗಿ ಗ್ರೈಂಡ್ ಮಾಡ್ಕೊಂಡು ತಗೋಬೇಕು. ಸಣ್ಣಗೇನ ಗ್ರೈಂಡ್ ಮಾಡ್ಕೊಳ್ಬೇಕು. ನಾ ಇಲ್ಲೇ ತೋರ್ಸಾತೀನಿ, ನೋಡಾಕತ್ತಿರ್ಬೋದು ನೀವು ಯಾವ ರೀತಿ ಗ್ರೈಂಡ್ ಆಗೈತೆ ಅಂತೇಳಿ. ಈ ರೀತಿ ಗ್ರೈಂಡ್ ಮಾಡ್ಕೊಂಡ್ರೆ ಸಾಕು, ತುಂಬಾ ಟೇಸ್ಟಿ ಆದಂತಹ ಹಸಿಮೆಣಸಿನ್ಕಾಯಿ ಚಟ್ನಿ ಅಂತೂ ರೆಡಿ ಆಗತ್ತೆ. ಕಟಕ್ ರೊಟ್ಟಿ ಜೋಡಿ ಅಂತೂ ಈ ರೀತಿ ಖಾರ ಇದ್ಬಿಟ್ರೆ ಬೇರೆ ಏನು ಬೇಕಾಗೋದಿಲ್ಲ. ಇದನ್ನಟ್ಟ ಹಚ್ಕೊಂಡು ಕೂಡ ತಿನ್ಬೋದು. ಈ ನನ್ನ ವಿಡಿಯೋ ನಿಮ್ಗೇನಾರ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಇದೇ ರೀತಿ ಉತ್ತರ ಕರ್ನಾಟಕದ ಶೈಲಿಯ ಎಲ್ಲ ಅಡುಗೆಗಳನ್ನು ನೋಡ್ಬೇಕಂತಂದಾದ್ರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೋರಿ. ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ. ನಾನು ಹಾಕೋ ಪ್ರತಿ ಹೊಸ ವಿಡಿಯೋದ ನೋಟಿಫಿಕೇಷನ್ ನಿಮ್ಗೆ ಮೊದಲು ಬರ್ತೈತಿ. ಧನ್ಯವಾದಗಳು.